ನಾನೇ ನಾನೇ.
Thank you. Photo ಎಲ್ಲ ಆಮೇಲೆ, ಫೋಟೋ ಎಲ್ಲ ಆಮೇಲೆ.
ಮುಂದಿನ ಸನ್ಮಾನ ಶ್ರೀ ದಯಾನಂದ್ ಎಂ, ಅಧ್ಯಕ್ಷರು, ಕರ್ನಾಟಕ ಪ್ರೆಸ್ ಕ್ಲಬ್. ದಯವಿಟ್ಟು ನಮ್ಮ ಪುಟ್ಟ ಸನ್ಮಾನವನ್ನ ಸ್ವೀಕರಿಸಬೇಕು. ಶ್ರೀ ದಯಾನಂದ್ ಎಂ.
ಬೇಡ ಬೇಡ, ಇಲ್ಲೇ ಕರೆಕ್ಟ್ ಆಗಿದೆ ಸರ್. ಅಷ್ಟೇನಾ? ನೆಕ್ಸ್ಟು ಇಬ್ರು ಹೋಗ್ತೀರಾ?
ದಯಾನಂದ್ ಎಂ ರವರಿಗೆ ಧನ್ಯವಾದಗಳು. ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಸವರಮಾನಂದ ಮಹಾಸ್ವಾಮೀಜಿ, ಪೀಠಾಧ್ಯಕ್ಷರು, ಶ್ರೀ ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠ. ದಯವಿಟ್ಟು ನಿಮ್ಮ ಆಶೀರ್ವಚನವನ್ನು ಹೇಳಬೇಕು.
ಸರ್ ಒಂದೇ ನಿಮಿಷ ಕಟ್ ಮಾಡ್ತೀರಾ?
ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ, ಎಲ್ರಿಗೂ ಕೂಡ ಫೋಟೋಗೆ ಅವಕಾಶ ಕೊಡ್ತೀನಿ, ದಯವಿಟ್ಟು ಪ್ಲೀಸ್.
ನಂದು ಕಟ್ಟಿದೆಯಲ್ಲ, ಒಂದು ನಿಮಿಷ ನಾನು ಹಿಂದೆ ಬರ್ತೀನಿ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ.
ಇಲ್ಲ, ಜನ ಇಲ್ಲ.
ಆ ಮೈಕ್ ಕೊಡಿ.
ಲಾಸ್ಟ್ ಟೈಮ್ ಹಂಗೆ ಆಯ್ತು, ಸ್ವಾಮೀಜಿ ಲಾಸ್ಟ್ ಟೈಮ್ ಯಾರಿಲ್ಲ.
ಕರ್ನಾಟಕ ಮೀಡಿಯಾ ಕ್ಲಬ್ ಕರ್ನಾಟಕ ಭೂಷಣ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ, ಕನ್ನಡ ಸಾಂಸ್ಕೃತಿಕ ಹಬ್ಬ ವಿಶೇಷವಾಗಿರುವಂಥ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ, ಗಣ್ಯ ವ್ಯಕ್ತಿಗಳಾಗಿ, ಈ ಸಮಾಜಕ್ಕೆ ಒಂದು ಸಿಂಹ ಸ್ವಪ್ನವಾಗಿ ಕಾರ್ಯನಿರ್ವಹಿಸಿ ಹಲವು ಹುದ್ದೆಗಳನ್ನು ಅಲಂಕರಿಸುವುದರ ಮೂಲಕವಾಗಿ ನ್ಯಾಯಾಂಗದ ತುತ್ತ ತುದಿಯ ನಿವೃತ್ತ ನ್ಯಾಯಮೂರ್ತಿಯಾಗಿ, ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾಗಿ, ಮಾಜಿ ಲೋಕಾಯುಕ್ತರಾಗಿ ಈ ಸಮಾಜಕ್ಕೆ ಪ್ರಾಮಾಣಿಕವಾಗಿರಿ, ಬದ್ಧತೆಯಿಂದಿರಿ, ಇರುವುದರಲ್ಲಿ ತೃಪ್ತಿಪಟ್ಟು ತಮ್ಮ ಸಮಾಜ ಸೇವೆಯನ್ನ ಮಾಡಿ ಈ ಸಮಾಜಕ್ಕೆ ಆದರ್ಶ ಆಗಿ ಅಂತ ಈ ಮೂರು ಮಂತ್ರಗಳನ್ನ ನಿತ್ಯ ಪಠಿಸ್ತಾ ಇರುವ ಸಂತೋಷ್ ಹೆಗಡೆಯವರಿಗೆ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ಗೌರವ ಅಧ್ಯಕ್ಷರಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ ಗೌರವಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಎಸ್ ರಾಮಸ್ವಾಮಿ ಅವರು, ಅವರು ಹಿಂದುಳಿದ ವರ್ಗಗಳ ಕಮಿಷನ್ ಕಾರ್ಯನಿರ್ವಹಿಸಿ, ಅಷ್ಟೇ ಅಲ್ಲ, ಅವರು ಪತ್ರಿಕೋದ್ಯಮದಲ್ಲಿ ಎಕನಾಮಿಕ್ಸ್ನಲ್ಲಿ ಎಂ ಎವನ್ನು ಮಾಡಿ ತಮ್ಮ ತುಂಬು ಜೀವನವನ್ನ ಸಮಾಜಕ್ಕೆ ಮುಡುಪಾಗಿಡೋದ್ರ ಮೂಲಕ ಸಮಾಜ ಸೇವೆಯನ್ನ ಮಾಡ್ತಿರುವಂತಹ ರಾಮಸ್ವಾಮಿ ಅವರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ, ಈ ಕಾರ್ಯಕ್ರಮದಲ್ಲಿ ಬಹಳ ಖುಷಿ ಸಂತೋಷವನ್ನ ಕೊಡುವಂಥದ್ದು ರಮೇಶ್ ಎಸ್ ಜಿ ಅವರು ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಪ್ರೆಸ್ ಕ್ಲಬ್ ಅಥವಾ ಕರ್ನಾಟಕ ಮೀಡಿಯಾ ಕ್ಲಬ್ಬಿನ ಕಾರ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಸರ್ ಪೆನ್ ಕರೆಕ್ಟ್ ಇದೆಯಾ ನೋಡಿ. ಓಪನ್ ಮಾಡ್ಬೇಕಾ? ನಂದೆ ನಂದೆ. ನಂದು ನೋಡಿ ವೆಂಕಟೇಶ್, ಈ ಕಡೆ ಬಂದ್ಬಿಡು ನೀನು.
ನಿಮ್ಮನ್ನೆಲ್ಲರನ್ನ ಒಟ್ಟುಗೂಡಿಸಿ ಈ ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನ ನೀಡುವುದಕ್ಕೆ ಪ್ರಧಾನ ವ್ಯಕ್ತಿಗಳಾದಂಥ ರಮೇಶ್ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ, ಮತ್ತೆ ಅಧ್ಯಕ್ಷರಾಗಿರುವಂತಹ ದಯಾನಂದ್ರವರು, ಅವ್ರು ಹೇಳ್ತಾ ಇದ್ರು ಗೌರವಾಧ್ಯಕ್ಷರು ಜಿಂಕೆ ಮರಿ ಸ್ವಾಮೀಜಿಯವರು ಅಂತ. ಯಾಕೆ ಅಂತಂದ್ರೆ ಆ ಯಾರು ಆಕ್ಟಿವ್ನೆಸ್ ಇರ್ತಾರೋ ಅವರು ಈ ಸಮಾಜದಲ್ಲಿ ಪ್ರೆಸೆಂಟ್ ಇರ್ತಾರೆ ಅನ್ನುವಂಥದ್ದು, ಅದಕ್ಕೆ ಸಾಕ್ಷಿಯಾಗಿದ್ದಾರೆ ದಯಾನಂದ್ರವರು. ಅವರಿಗೊಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ, ಈಗಾಗಲೇ ಮೇಡಮ್ನವರು ಮತ್ತು ಮುಖ್ಯಮಂತ್ರಿ ಚಂದ್ರ ಅವರು ನಿಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತನಾಡಿ ಹೋಗಿರುವಂಥದ್ದು. ಆದ್ರೆ ಪ್ರವಚನ ಕೇಳುವುದಕ್ಕೆ, ವಿಚಾರವನ್ನ ಕೇಳುವುದಕ್ಕೆ ಜಿ ಎಸ್ ಶಿವರುದ್ರಪ್ಪನವರು ಒಂದು ಮಾತು ಹೇಳೋರು, ನನಗೆ ನೂರಾರು ವ್ಯಕ್ತಿಗಳು ಬೇಡ, ಮೂಲೆಯಲ್ಲಿ ಎರಡೇ ಎರಡು ಕಿವಿಗಳಿದ್ದರೆ ಸಾಕು, ನನ್ನ ಜೀವನ ಸಾರ್ಥಕ ಅನ್ನುವಂಥ ಮಾತನ್ನ ನಮ್ಮ ಜಿ ಎಸ್ ಶಿವರುದ್ರಪ್ಪನವರು ಒಂದು ಮಾತು ಹೇಳಿದ್ರು. ಅದಕ್ಕೆ ನೀವೊಂದು ನಾಲ್ಕು ಜನ ಕಿವಿಗಳಿದ್ದೀರಲ್ಲ, ಅದು ಕವಿಗೆ ಸ್ಫೂರ್ತಿ ಅನ್ನುವಂಥ ಮಾತನ್ನ ಹೇಳ್ತಾ, ಇವತ್ತು ನಾನು ಐದು ಮಾತ್ರೆಗಳನ್ನು ತಂದಿದ್ದೆ. ಭ್ರಷ್ಟಾಚಾರ ನಿರ್ಮೂಲನೆಯನ್ನಗೊಳಿಸುವುದಕ್ಕೆ ಐದು ಮಾತ್ರೆಗಳನ್ನು ತಂದಿದ್ದೆ. ಆ ಐದು ಮಾತ್ರೆಗಳನ್ನು ನಿಮ್ಮ ಮುಂದೆ ಹೇಳೋದು, ಮತ್ತೊಂದು ಕಾರ್ಯಕ್ರಮದಲ್ಲಿ ಹೇಳೋದು ಅನ್ನುವಂಥದ್ದು. ನಿಮ್ಮ ಮುಂದೆ ಹೇಳ, ಭ್ರಷ್ಟಾಚಾರ ನಿರ್ಮೂಲನೆಗೆ ಐದು ಮಾತ್ರೆಗಳು. ಒಂದನೆಯ ಮಾತ್ರೆ ಏನಪ್ಪಾ ಅಂದ್ರೆ, ಯಾರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗ್ತಾರೋ, ಸದಸ್ಯರಾಗ್ತಾರೋ, ಗ್ರಾಮ ಪಂಚಾಯಿತಿಗೆ ಸೇವೆಗೆ ಬರ್ತಾರೋ ಅವರಿಗೆ ಒಂದು ಕೋಟಿ ಮೇಲಿದ್ರೆ ಅವರು ಅನರ್ಹರು ಅನ್ನುವಂಥದ್ದನ್ನ ಮಾಡಬೇಕು. ಅವ್ರೇನಾದ್ರೂ ಒಂದು ಕೋಟಿಗಿಂತ ಹೆಚ್ಚು ಅವರು ಅಧಿಕಾರದಲ್ಲಿದ್ದಾಗ ಅವ್ರೇನಾದ್ರೂ ಗಳಿಸಿದ್ರೆ ಅವರ ಸದಸ್ಯತ್ವ ರದ್ದಾಗಬೇಕು ಅನ್ನುವಂಥದ್ದು ನನ್ನ ಸೂತ್ರ ಅನ್ನುವಂಥದ್ದು.
ಅದೇ ಜಿಲ್ಲಾ ಪಂಚಾಯಿತಿಗೆ ಮೂರು ಕೋಟಿಗಿಂತ ಹೆಚ್ಚು ಹಣ ಹೊಂದಿದ್ರೆ ಆತ ಜಿಲ್ಲಾ ಪಂಚಾಯಿತಿ ಎಲೆಕ್ಷನ್ ನಿಲ್ಲುವುದಕ್ಕೆ ಅನರ್ಹ ಅನ್ನುವಂಥದ್ದು. ನಮಗೆ ಬೇಕಾಗಿರೋದು ಸೇವೆ ಮಾಡುವಂಥವರೇ ಹೊರತು ಸೇವನೆ ಮಾಡುವವರಲ್ಲ ಅನ್ನುವಂಥದ್ದು. ಮೂರು ಕೋಟಿಗಿಂತ ಹೆಚ್ಚು ಅವನ ಸಂಪತ್ತಿತ್ತು ಅಂದ್ರೆ ಆತ ಜಿಲ್ಲಾ ಪಂಚಾಯಿತಿ ನಿಲ್ಲೋದಕ್ಕೆ ಬರೋದಿಲ್ಲ, ಅಂಥವನ ಅನರ್ಹ ಅನ್ನುವಂಥದ್ದನ್ನ ಶಾಸನ ಮಾಡಬೇಕಾಗಿದೆ ಅನ್ನುವಂಥದ್ದು. ಎಂ ಎಲ್ ಎಗೆ ನಿಲ್ಬೇಕು ಅಂತಂದ್ರೆ ಆತ ಹತ್ತು ಕೋಟಿ ಮೇಲ್ಪಟ್ಟು ಅವನ ಹತ್ರ ಆರ್ಥಿಕ ಸಂಪತ್ತು ಸಂಗ್ರಹ ಆಗಿದ್ರೆ ಆತ ಎಂ ಎಲ್ ಎಗೆ ಅರ್ಹನಲ್ಲ. ಹತ್ತು ಕೋಟಿಗಿಂತ ಆತ ಅಧಿಕಾರದಲ್ಲಿದ್ದಾಗ ಜಾಸ್ತಿ ಸಂಪತ್ತನ್ನ ಸಂಗ್ರಹಿಸಿದ್ರೆ ಆತನ ಸದಸ್ಯತ್ವ ರದ್ದಾಗುವಂತ ಕಾನೂನು ಶಾಸನ ಈ ಭೂಮಿಯಲ್ಲಿ ಆಗ್ಬೇಕು, ಈ ನಾಡಿನಲ್ಲಿ ಆಗ್ಬೇಕು ಅನ್ನುವಂಥದ್ದು. ಆದ್ರೆ ಇಪ್ಪತ್ತೈದು ಕೋಟಿಗಿಂತ ಅಧಿಕವಾಗಿದ್ರೆ ಆತ ಏನಾಗೋಕ್ ಸಾಧ್ಯ ಇಲ್ಲ, ಎಂ ಪಿ ಆಗೋಕ್ ಸಾಧ್ಯ ಇಲ್ಲ. ಅದ್ರ ಒಳಗಡೆ ಇದ್ರೆ ಮಾತ್ರ ಆತನನ್ನ ಏನ್ ಮಾಡ್ಬೇಕು, ಸದಸ್ಯನಾಗಿ ಆಯ್ಕೆ ಮಾಡ್ಬೇಕು, ಅಂತಹ ಶಾಸನ ಆಗ್ಬೇಕು. ಇದು ಎಲ್ಲರಿಗೂ ಸಹ ಆರ್ಥಿಕ ಮಾನದಂಡ ಬಂದಾಗ ಮಾತ್ರ ಈ ಭ್ರಷ್ಟಾಚಾರವನ್ನ ಹೋಗಲಾಡಿಸುವುದಕ್ಕೆ ಸಾಧ್ಯ ಅನ್ನುವಂಥದ್ದು. ಆದ್ರೆ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಧನದಾಹಿಗಳು ಬಹಳ ಇದ್ದಾರೆ ಅನ್ನುವಂಥದ್ದು. ಯಾರು ಆರ್ಥಿಕ ಹಣದ ಮೇಲೆ ಬಿಸಿಲು ಕುದುರೆಯನ್ನ ಏರಿಕೊಂಡು ಹೋಗ್ತಾರೋ ಅವರಿಗೆ ಮನಃಶಾಂತಿ ಇರೋದಿಲ್ಲ, ಸಮಾಧಾನ ಇರೋದಿಲ್ಲ, ಅವರಿಗೆ ಯಾವಾಗಲೂ ಸಹ ಧನದಾಹಿ ಆಗಿರ್ತಾರೆ ಅನ್ನುವಂಥದ್ದು. ಇವತ್ತು ಕಾವೇರಿಯಿಂದ ಗೋದಾವರಿಗೆ ಇದ್ದ ನಾಡು ಕನ್ನಡ ನಾಡು. ಇಂತಹ ನಾಡಿನಲ್ಲಿ ಇವತ್ತು ಏನಾಗಿದೆ ಅಂದ್ರೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅನ್ನುವಂಥದ್ದು. ಅಂತಹ ಭ್ರಷ್ಟಾಚಾರವನ್ನ ನಿಲ್ಲಿಸಬೇಕು ಅಂತಂದ್ರೆ ನಾವು ಸಹ ಪ್ರಾಮಾಣಿಕರಾಗಿ ಭ್ರಷ್ಟದಿಂದ ಬಂದಂತ ಹಣವನ್ನ ಸ್ವೀಕರಿಸದಂತಿರಬೇಕು. ನಿನ್ನ ಬೆವರಿನ ಶ್ರಮದ ಫಲವೋ ಬೇರೆಯವರ ಬೆವರಿನ ಶ್ರಮದ ಫಲವೋ ಅನ್ನುವಂಥದ್ದನ್ನ ನಾವು ಪರೀಕ್ಷೆ ಮಾಡಬೇಕಾಗಿರುವಂಥದ್ದು. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ಬುದ್ಧನಾಗಬೇಕು ಎಂದು ಮಧ್ಯರಾತ್ರಿಯಲ್ಲಿ ಎದ್ದೆ, ಬುದ್ಧನಾಗುವುದರೊಳಗೆ ವೃದ್ಧನಾಗಿ ಬಿಟ್ಟೆ ಅನ್ನುವಂಥದ್ದು. ಇವತ್ತು ನಮ್ಮ ಬದುಕಿನಲ್ಲಿ ಯಾರು ಏನಾಗ್ಬೇಕು, ಏನ್ ಸಾರ್ಬೇಕು ಅಂತ ಹೊರಟಿರ್ತಾರೋ ಅದನ್ನ ಸಾರೋದ್ರೊಳಗಡೆ ಆತನೇ ವೃದ್ಧನಾಗಿ ಬಿಡ್ತಾನೆ. ಬುದ್ಧನಾಗಬೇಕು ಎಂದು ಮಧ್ಯರಾತ್ರಿಯಲ್ಲಿ ಎದ್ದೆ, ಬುದ್ಧನಾಗುವುದರೊಳಗೆ ವೃದ್ಧನಾಗಿ ಬಿಟ್ಟೆ. ನಮ್ಮ ಬದುಕಿನಲ್ಲಿ ಸತ್ಯವನ್ನ ಕಂಡ್ಕೊಳ್ಳೋದ್ರೊಳಗೆ ನಾವು ಕಮರಿ ಹೋಗ್ತೀವಿ ಅನ್ನುವಂಥದ್ದು. ಆದ್ರೆ ನೀವೆಲ್ಲರೂ ಪಟ್ಟಿರುವ ಶ್ರಮ, ನೀವು ಮಾಡಿದ ಸಮಾಜ ಸೇವೆಯನ್ನ ಗುರುತಿಸಿ ಇವತ್ತು ಕರ್ನಾಟಕ ಮೀಡಿಯಾ ಕ್ಲಬ್ ನಿಮಗೆ ಗೌರವಿತವಾಗಿ ಒಂದು ಗೌರವವನ್ನು ಕೊಡೋದ್ರ ಮೂಲಕವಾಗಿ ನಿಮ್ಮ ಜವಾಬ್ದಾರಿಯನ್ನ ನೂರು ಮಡಿ ಮಾಡಿದೆ ಅನ್ನುವಂಥದ್ದು. ನಾಳೆಯಿಂದ ನೀವು ಇವತ್ತು ಕರ್ನಾಟಕ ಭೂಷಣ ಅಂತ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದೀರಿ. ನಿಮಗೆ ಒಂದು ಗೌರವ ಇರಬೇಕು. ನಾನು ಇನ್ನು ಮುಂದೆ ಭ್ರಷ್ಟಾಚಾರ ಮಾಡೋದಿಲ್ಲ, ಮೋಸ ಮಾಡೋದಿಲ್ಲ, ವಂಚನೆ ಮಾಡೋದಿಲ್ಲ, ಇನ್ನೊಬ್ಬರಿಗೆ ತಂತ್ರಗಾರಿಕೆ ಮಾಡೋದಿಲ್ಲ, ಅದಕ್ಕಿಂತ ಹೆಚ್ಚು ಹೊಟ್ಟೆ ಕಿಚ್ಚೆಯನ್ನ ನಾನು ಪಡೋದಿಲ್ಲ ಅಂತ ಇವತ್ತು ನೀವೆಲ್ಲ ಪ್ರಶಸ್ತಿ ಪುರಸ್ಕೃತರು ಸಂಕಲ್ಪವನ್ನ ಮಾಡಬೇಕಾಗಿದೆ. ಇರುವ ಭಾಗ್ಯವ ನೆನೆದು ಬಾರದೆಂಬುವುದ ಬಿಡು, ಅರುಷಕ್ಕಿದೆ ದಾರಿ ಅನ್ನುವಂಥದ್ದು. ಎಲ್ಲ ಪ್ರಶಸ್ತಿ ಪುರಸ್ಕೃತರಲ್ಲಿ ಒಂದು ಖುಷಿ ಸಂತೋಷ ಬರಬೇಕು. ಏನಪ್ಪಾ ಅಂದ್ರೆ, ನಾನಿವತ್ತು ಕರ್ನಾಟಕ ಭೂಷಣ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದೀನಿ, ಇನ್ನು ಮುಂದೆ ನನ್ನ ಅವಗುಣಗಳನ್ನ ನಾನು ತಿದ್ಕೊಳ್ತೀನಿ. ಆವ ವಿದ್ಯೆ ಕಲಿತಡೇನೋ ಸಾವ ವಿದ್ಯೆ ಬೆನ್ನ ಬಿಡದನಕ್ಕ. ಎಂತ ವಿದ್ಯೆ ಕಲ್ತಿರೋ ಆದ್ರೆ ಸಾವಿನ ವಿದ್ಯೆ ಅನ್ನುವಂಥದ್ದು ನಮ್ಮನ್ನ ಬಿಡೋದಿಲ್ಲ. ಅದಕ್ಕೆ ಇರುವಷ್ಟು ಹೊತ್ತು ಇವತ್ತು ನಾವೆಲ್ಲರೂ ದೀಪ ಹಚ್ಚಿದ್ವಿ. ಜಿ ಎಸ್ ಶಿವರುದ್ರಪ್ಪ ಒಂದು ಮಾತು ಹೇಳುವಂಥದ್ದು, ಪಣತೆ ಹಚ್ಚುತ್ತೇನೆ ನಾನು ಕತ್ತಲೆಯನ್ನು ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ. ಲೆಕ್ಕವೇ ಇಲ್ಲದ ಎಷ್ಟೋ ದೀಪಾವಳಿಯ ಹಡಗುಗಳು ಇಲ್ಲಿ ಕರಗಿ ಮುಳುಗಿರುವಾಗ ನಾನಚ್ಚುವ ಪಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ. ಇರುವಷ್ಟು ಹೊತ್ತು ನಿಮ್ಮ ಮುಖ ನಾವು, ನಮ್ಮ ಮುಖ ನೀವು ನೋಡುವ ಒಂದೇ ಒಂದು ಆಸೆಯಿಂದ ಈ ಪಣತೆ ಹಚ್ಚಿದ್ದೇವೆ. ಪಣತೆ ಹಾರಿದ ಮೇಲೆ ನೀವು ಯಾರು ಮತ್ತೆ ನಾವು ಯಾರು? ಇವತ್ತು ಈ ಪಣತೆ ಈ ಕಾರ್ಯಕ್ರಮವನ್ನ ಮಾಡಿರೋದೇನಪ್ಪಾ ಅಂದ್ರೆ, ನಿಮ್ಮ ಮುಖ ನಾವು, ನಮ್ಮ ಮುಖ ನೀವು ನೋಡುವ ಒಂದೇ ಒಂದು ಆಸೆಯಿಂದ ಈ ಪಣತೆ ಹಚ್ಚಿರುವಂಥದ್ದು. ಈ ಕಾರ್ಯಕ್ರಮ ಮುಗಿದ ಮೇಲೆ ನೀವು ಯಾರು ಮತ್ತೆ ನಾವು ಯಾರು? ಆದ್ರೆ ಈ ಭಗವಂತನ, ಈ ಸೃಷ್ಟಿಕರ್ತನ ಈ ಒಂದು ಭೂಮಂಡದಲ್ಲಿ ಮತ್ತೆ ಲೋಕದೊಳಗಡೆ ನಾವೆಲ್ಲರೂ ಬಂದಿದ್ದೇವೆ, ಅವರವರ ಪಾತ್ರವನ್ನ ಮಾಡಿ ಹೋಗುತ್ತಿದ್ದೇವೆ. ಆದ್ರೆ ನಿಮ್ಮ ಹೆಜ್ಜೆ ಗುರುತು ಈ ಸಮಾಜದಲ್ಲಿ ಮೂಡಬೇಕು ಅಂದ್ರೆ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ಯಾರು ಬಯಸ್ತಿರೋ ಅವರ ಹೆಜ್ಜೆ ಗುರುತು ಮಾತ್ರ ಈ ಸಮಾಜದಲ್ಲಿ ಮೂಡ್ತವೆ ಅನ್ನುವಂಥದ್ದು. ಅಂತ ಹೆಜ್ಜೆ ಗುರುತಿಗೆ ನೀವೆಲ್ಲರೂ ಅಣಿಯಾಗಿದ್ದೀರಿ, ನೀವೆಲ್ಲರೂ ಸಜ್ಜಾಗಿದ್ದೀರಿ ಅನ್ನುವಂಥದ್ದನ್ನ ಕರ್ನಾಟಕ ಮೀಡಿಯಾ ಕ್ಲಬ್ ಗುರುತಿಸಿದೆ, ನಿಮಗೆ ಗೌರವಿಸಿದೆ. ಅವರ ಒಂದು ಗೌರವವನ್ನು ನೀವು ತೆಗೆದುಕೊಂಡು ಗಟ್ಟಿಯಾಗಿ ನಿಮ್ಮ ಹೆಜ್ಜೆಗಳನ್ನ ಈ ಸಮಾಜದಲ್ಲಿ ಮೂಡಿಸ್ತಾ ಹೋಗ್ಬೇಕು. ಇವತ್ತು ನಿಮಗೆ ಕೊಟ್ಟಂತ ಈ ಪ್ರಶಸ್ತಿ ಹೆಚ್ಚು ಜವಾಬ್ದಾರಿ ವ್ಯಕ್ತಿಗಳನ್ನಾಗಿ ಮಾಡಿದೆ. ಯಾಕೆ ಪ್ರಶಸ್ತಿ ಕೊಡ್ತಾರೆ ಅಂತಂದ್ರೆ ಅದನ್ನ ಮನೆಯಲ್ಲಿಡೋದಕ್ಕಲ್ಲ, ನಿಮ್ಮ ಜವಾಬ್ದಾರಿಗಳನ್ನು ಹೆಚ್ಚು ಮಾಡುವುದಕ್ಕೋಸ್ಕರ, ನಿಮ್ಮ ಜೀವನದ ಶೈಲಿಯನ್ನ ಬದಲಾಯಿಸುವುದಕ್ಕೋಸ್ಕರ. ಇವತ್ತು ಯಾವ್ಯಾವುದೋ ನಾಡಿನಿಂದ ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವ ಜನಾಂಗದ ವ್ಯಕ್ತಿಗಳನ್ನ ಗುರುತಿಸಿ, ನಾನಿಲ್ಲೆಲ್ಲರನ್ನೂ ನೋಡ್ತಾ ಇದ್ದೆ, ಸರ್ವ ಕ್ಷೇತ್ರಗಳನ್ನ ಗುರುತಿಸಿ ನಿಮ್ಮನ್ನೆಲ್ಲವನ್ನ ಕಲೆ ಕೈಬೀಸಿ ಕರೆಯುತ್ತದೆ, ಆದ್ರೆ ಕೆಲವರನ್ನ ಮಾತ್ರ ಆರಿಸಿಕೊಳ್ಳುತ್ತದೆ ಅನ್ನುವಂಥದ್ದು. ನೀವು ಗಟ್ಟಿ ಬೀಜ ಆಗಿದ್ರಿ. ಈ ಸಮಾಜದಲ್ಲಿ ಒಂದು ದೊಡ್ಡ ಇತಿಹಾಸವನ್ನ ಬರಿಬೇಕು ಅಂದ್ರೆ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಇತಿಹಾಸವನ್ನ ತಿಳಿಯದವರು ಇತಿಹಾಸವನ್ನು ಸೃಷ್ಟಿಸಲಾರ ಅಂತ. ಯಾರು ಇತಿಹಾಸವನ್ನ ತಿಳ್ಕೊಂಡಿರ್ತೀರೋ ಅವ್ರು ಮಾತ್ರ ಈ ಜಗತ್ತಿನ ಇತಿಹಾಸವನ್ನ ಬರೀತಾರೆ ಅನ್ನುವಂಥದ್ದು. ನೀವು ಯಾವ್ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದೀರೋ ಆಯಾಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವ್ಯಕ್ತಿಗಳ ಜೀವನ ಚರಿತ್ರೆಯನ್ನ ಓದಿ, ಅವರ ಬಗ್ಗೆ ಅವರ ಜೀವನದ ಶೈಲಿಯಂತೆ ನೀವು ಸಹ ಅನುಸರಿಸುವುದಕ್ಕೋಗಿ ನೀವೊಬ್ಬ ಇತಿಹಾಸಕಾರನಾಗ್ತೀಯ, ನೀನೊಬ್ಬ ಇತಿಹಾಸದಲ್ಲಿ ಉಳಿತೀಯ ಅನ್ನುವಂಥದ್ದು. ನಾನು ಲಾ ಮಾಡುವಂಥ ಸಂದರ್ಭದಲ್ಲಿ ಆ ಕೇಸ್ ಲಾಸ್ಗಳನ್ನೆಲ್ಲ ನೋಡ್ತಾ ಇದ್ದೆ. ನಾನು ಯಾಕೆ ಲಾ ಮಾಡಬೇಕು ಅಂತ ಅನ್ನಿಸ್ತು ಅಂದ್ರೆ, ಎಲ್ಲರೂ ಕೋರ್ಟ್ ಕಚೇರಿಗೆ ಹೋಗ್ತಾರೆ, ಆದ್ರೆ ನಮ್ಮ ಮಠದಲ್ಲೇ ಧಾರ್ಮಿಕ ನ್ಯಾಯಾಲಯವನ್ನ ಮಾಡಿ ಒಂದು ರೂಪಾಯಿ ದುಡ್ಡಿಲ್ಲದೆ ರೈತರಿಗೆ, ಸಮಾಜ ಸೇವಕರಿಗೆ ನ್ಯಾಯ ಕೊಡಬೇಕು ಅನ್ನುವಂಥದ್ದಕ್ಕೋಸ್ಕರ ನಾನು ಲಾ ಮಾಡಿದೆ. ಬಾರ್ ಕೌನ್ಸಿಲ್ ಅಲ್ಲಿ ನೋಂದಣಿ ಮಾಡಿಸಿ ಇಡೀ ಭಾರತದಲ್ಲಿ ಸ್ವಾಮೀಜಿ ನೋಂದಣಿ ಮಾಡಿಸಿ ಪ್ರಾಕ್ಟೀಸ್ ಮಾಡ್ತಿರೋದು ನಾನು ಒಬ್ಬನೇ ಒಬ್ಬ ಅನ್ನುವಂಥದ್ದು. ಯಾಕೆ ಈ ಮಾತು ಹೇಳ್ಬೇಕಾಗಿದೆ ಅಂದ್ರೆ, ನೆಲಮಂಗಲದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ನಾನು. Kannada M A, English M A, history M A, sociology M A, Sanskrit M A, political M A, ಪತ್ರಿಕೋದ್ಯಮ M A, B Ed, M Phil, P H D, L L B, Sanskrit ವೇದಮೂಲ, ಆಗಮ, ವಿದ್ವತ್ತು, ಪ್ರವಾರ, ಪ್ರವೀಣ, ಜ್ಯೋತಿಷ್ಯ ಡಿಪ್ಲೊಮೊ, ವಾಸ್ತು ಡಿಪ್ಲೊಮೊ, ನ್ಯೂಮರಾಲಜಿ ಡಿಪ್ಲೊಮೊ ಇಷ್ಟು ಸಹ ಓದಿ ಈಗ ಎಲ್ ಎಲ್ ಎಂ ಸಹ ಮಾಡ್ತಾ ಇದ್ದೇನೆ, ಎಂ ಎಸ್ ಡಬ್ಲ್ಯೂ ಸಹ ಓದ್ತಾ ಇದ್ದೇನೆ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ವಿದ್ಯಾರ್ಥಿ ಸದಾ ಆದಾಗ ಮಾತ್ರ ನಾವು ಹೊಸ ಮುಖಗಳಾಗ್ತೀವಿ, ಹೊಸ ವ್ಯಕ್ತಿತ್ವ ಬರುತ್ತೆ, ಸದಾ ಹರಿಯುವ ನೀರಾಗ್ತೀವಿ ಅನ್ನುವಂಥದ್ದು. ನಮ್ಮ ಬದುಕಿನಲ್ಲಿ ಶಿಕ್ಷಣವೇ ಒಂದೇ ನಾವು ಮೇಲ್ ಬರುವುದಕ್ಕೆ ಸಾಧ್ಯ. ಶಿಕ್ಷಣ ಇಲ್ಲ ಅಂದ್ರೆ ಮೇಲ್ ಬರಕ್ ಸಾಧ್ಯನೇ ಇಲ್ಲ. ಅಂಬೇಡ್ಕರ್ ಅವ್ರನ್ನ ಒಬ್ಬ ವ್ಯಕ್ತಿ ಹೇಳ್ತಾರೆ, ನಿನ್ನ ಸಂವಿಧಾನದಿಂದ ಈ ಜಗತ್ತು ಬದಲಾಗೋದಿಲ್ಲ ಅಂತ. ಆಗ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ರಾಣಿಯ ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನ ಈ ಸಮಾಜ ರಾಜನನ್ನಾಗಿ ಪರಿಗಣಿಸ್ತಿತ್ತು. ನನ್ನ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಹತ್ತೊಂಬತ್ ನೂರ ನಲವತ್ತೊಂಬತ್ತು ಈ ಜಾರಿಗೆ ಬಂತು. ಆಗ ಅಂದಿನಿಂದ ಇಂದಿನವರೆಗೆ ಮತಪೆಟ್ಟಿಗೆಯಲ್ಲಿ ರಾಜನನ್ನಾಗಿ ಹುಟ್ಟಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ರು ಅಂಬೇಡ್ಕರ್. ಇವತ್ತೇನು ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, M L A, M P, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿಯು ಸಹ ಮತದಾನದ ಮತಪೆಟ್ಟಿಗೆಯ ರಾಜರು ಅನ್ನುವಂಥದ್ದನ್ನು ನೀವ್ಯಾರೂ ಸಹ ಮರೆಯುವಂತಿಲ್ಲ. ಅದಕ್ಕೆ ಈ ಪ್ರಜಾಪ್ರಭುತ್ವದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥದ್ದಿದೆ. ಧಾರ್ಮಿಕತೆಯಲ್ಲಿ ಸರ್ವರಿಗೂ ಒಂದು ಮುಕ್ತಿಯನ್ನು ಪಡೆದುಕೊಳ್ಳುವಂಥದ್ದು. ನಮ್ಮ ಕುವೆಂಪು ಅವರು ಒಂದು ತಲೆದಂಡ ನಾಟಕವನ್ನ, ಸಾರಿ, ಬೆರಳಿಗೆ ಕೊರಳನ್ನುವಂಥ ನಾಟಕ ಮತ್ತೆ ಶಂಭುಕನ ಒಂದು ನಾಟಕವನ್ನು ಚಿತ್ರಿಸಿದಾಗ ಅದರಲ್ಲಿ ಹೇಳ್ತಾ ಇದ್ರು, ನೆಲ ಸಮುದಾಯದವರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ ಅಂದಾಗ ಅವರು ಶಂಭುಕ ಅನ್ನುವಂಥ ಒಬ್ಬ ಶೂದ್ರನು ತಪಸ್ಸನ್ನ ಮಾಡಿ ಈ ಸಮಾಜದೊಳಗೆ ಸಾಯುಜ್ಯ ಪದವಿಯನ್ನು ಪಡಿಬೋದು ಅನ್ನುವಂಥ ಮಾತನ್ನ ಹೇಳ್ತಾರೆ. ಯಾಕೆ ಈ ಮಾತು ಹೇಳ್ಬೇಕಾಗಿದೆ ಅಂದ್ರೆ, ಸಮಾಜದಲ್ಲಿ ಎಲ್ಲರಿಗೂ ಅವಕಾಶ ಇದೆ, ಆದ್ರೆ ನಾವೆಲ್ಲರೂ ಸಹ ಜೀವನದಲ್ಲಿ ಬದ್ಧತೆಯಿಂದ ಆ ಕ್ಷೇತ್ರವನ್ನ ನಾವೆಲ್ಲರೂ ಸಹ ಪರೀಕ್ಷಿಸುವುದರ ಮೂಲಕವಾಗಿ ನಾವು ಆ ಕ್ಷೇತ್ರವನ್ನ ಪ್ರವೇಶ ಮಾಡಿದಾಗ ಮಾತ್ರ ಗಟ್ಟಿಯಾದಂಥ ಹೆಜ್ಜೆಗಳನ್ನ ಮೂಡಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ಸಮಯ ಆಗಿದೆ, ನಾನು ಸಹ ಹೋಗ್ ಮಠಕ್ಕೆ ಹೋಗ್ಬೇಕಾಗಿರೋದ್ರಿಂದ ಮಾತಿಗಿಂತ ಮೌನಕ್ಕೆ ಅಧಿಕ ಬೆಲೆ ಇದೆ ನೋಡ, ಹಾಡುವಂತ ಮಾತ ತೂಗಿ ನೋಡು, ಬೇರೊಂದು ಜೀವಕ್ಕೆ ಬೇಕಾದ ಮಾತಾಡು, ಬೇಸರವೆನಿಸುವ ಮುನ್ನ ಸಾಕು ಮಾಡು ಸರ್ವಜ್ಞ ಎಂಬಂತೆ ನಿಮ್ಮೆಲ್ಲರಿಗೂ ಶರಣ.
ತುಂಬಾ ಒಳ್ಳೆಯ ಆಶೀರ್ವಚನ ಕೊಟ್ಟಿದ್ದಾರೆ ಗುರುಗಳು. ದಯವಿಟ್ಟು ನಮ್ಮ ಪುಟ್ಟ ಸನ್ಮಾನವನ್ನ ಸ್ವೀಕರಿಸಬೇಕು. ಶ್ರೀ ಶ್ರೀ ಡಾಕ್ಟರ್ ಬಸವರಮಾನಂದ ಮಹಾಸ್ವಾಮೀಜಿಯವರಿಗೆ ಪುಟ್ಟ ಸನ್ಮಾನ.